17 ಬೈಕ್ ಹೊಡೆದವಿ, 26 ತೊಲಿ ಬಂಗಾರ ಹೊಡೆದವಿ, 4 ಚಕ್ಡಿ ಕೊಟ್ಟಾರ, 4 ಎತ್ತಿನ ಗಾಡಿ, ಆಮೇಲೆ ಒಂದು 10 ಫ್ರಿಜ್ಜು, ಆಮೇಲೆ ಒಂದು 20 ಗಾಡ್ರೇಜ್, ಒಂದು 15-16 TV, ಆಮೇಲೆ ಒಂದು 2-2.5 KG ಬೆಳ್ಳಿ ಕೊಟ್ಟಾರ. ಎಲ್ಲಿ ಹೋದರೂ ರಾಣೇಬೆನ್ನೂರು ಹುಲಿ ಬಂದೈತಿ ಅಂದ್ರೆ ಭಾಳ ಪ್ರೀತಿ ಜನಕ್ಕೆ ಸರ. ಮಾಟ ಮಾಡಿಸಿದ್ರು. ಒಂದೇ ತಿಂಗಳದಾಗ ನಮ್ಮ ಮನೆ 4 ಮಂದಿ ಸತ್ತರ ಒಂದೇ ತಿಂಗಳದಲ್ಲಿ. ಫಸ್ಟ್ನೇದು ನಮ್ಮ ಹುಲಿ, ನಮ್ಮ ಹುಲಿ ಆಗಿ 8 ದಿನಕ್ಕೆ ನಮ್ಮ ಹೆಣ್ಮಕ್ಳು, ನಮ್ಮ ಹೆಣ್ಮಕ್ಳಾಗಿ 8 ದಿನಕ್ಕೆ ಆ ಕಲ್ ಜಗ್ಗ ಹೋರಿ, ಆ ಕಲ್ ಜಗ್ಗ ಹೋರಿ ಆಗಿ 8 ದಿವ್ಸಕ್ಕೆ ನಮ್ಮ ಅಕ್ಕಾರ. ಒಂದೇ ತಿಂಗಳದಾಗ 4 ಮಂದಿ ಮಾಟ ಮಾಡ್ಸಕ್ಕೆ ಕೊಂದ್ರು. ಕಲ್ ಜಗ್ಗದ್ರಿ ವೇಟ್ ಅದು ಎಷ್ಟು ಟನ್ನರ ಇರಲಿ. ಇದಕ್ಕೆ ನಾವು ಹಬ್ಬದರಿಗೆ ಹೇಳೋದು, ನಿಮ್ಮ ಯೂಟ್ಯೂಬ್ ಮುಖಾಂತರ ಹೇಳೋದೇನಂದ್ರೆ, ನಿಯತಲ್ಲಿ ಹಬ್ಬ ಇಡ್ರಪ್ಪ, ಫೀಸ್ ಕಮ್ಮಿ ಮಾಡಿರಿ, ಹಬ್ಬ ಚಂದ ಆಕತಿ. ಅದು ಪರ್ಮಿಷನ್ ಇಲ್ಲ, ಇದು ಅಲ್ರಿ, ಕೊಯ್ಯಕ್ಕೆ ಪರ್ಮಿಷನ್ ಐತಿ, ಹಬ್ಬ ಇಡಕ್ಕೆ ಪರ್ಮಿಷನ್ ಇಲ್ಲ. ಹಾಂ, ಈಗ ಕೊಯ್ಕೊಂಡು ತಿನ್ನೋಕೆ ಪರ್ಮಿಷನ್ ಐತಿ, ಈ ಹಬ್ಬ ಇಡಕ್ಕೆ ಪರ್ಮಿಷನ್ ಇಲ್ಲ ಅಂದ್ರೆ ಇದು ಯಾ ನ್ಯಾಯ?
ನಮ್ಮದು ರಾಣೇಬೆನ್ನೂರು ಅಂತ, ರಾಣೇಬೆನ್ನೂರು ಹುಲಿ ದೇವಮರಿಯಪ್ಪನ ಹೋರಿ ಅಂತ ಇಡೀ ಇಂಡ್ಯಾಗೆ ಗೊತ್ತು, ಕರ್ನಾಟಕ ಗೊತ್ತು, ಇಡೀ ಪರಿಚಯ ಗೊತ್ತು ರಾಣೇಬೆನ್ನೂರು ಹುಲಿ ಅಂತಂದು. ಇದು ಸುಮಾರು ಈಗ 3ರಿಂದ 3.5 ವರ್ಷ ಆಯ್ತು ತೀರ್ಕೊಂಡು. ಅವಾಗ ಎಲ್ಲಿ ಹೋದ್ರು ಹಬ್ಬದೊಳಗೆ ರಾಣೇಬೆನ್ನೂರು ಹುಲಿ ಅಂದ್ರೆ, ಎಲ್ಲಿ ಹೋದ್ರು ರಾಣೇಬೆನ್ನೂರು ಹುಲಿ ಅಂದ್ರೆ ಫಸ್ಟ್ ಬಹುಮಾನ ಕೊಡೋರು. ಬೈಕು 17 ಬೈಕ್ ಹೊಡ್ದವಿ, 26 ತೊಲಿ ಬಂಗಾರ ಹೊಡ್ದವಿ, 4 ಚಕ್ಡಿ ಕೊಟ್ಟಾರ, 4 ಎತ್ತಿನ ಗಾಡಿ, ಆಮೇಲೆ ಒಂದು 10 ಫ್ರಿಜ್ಜು, ಆಮೇಲೆ ಒಂದು 20 ಗಾಡ್ರೇಜ್, ಒಂದು 15-16 TV, ಆಮೇಲೆ ಒಂದು 2-2.5 KG ಬೆಳ್ಳಿ ಕೊಟ್ಟಾರ. ಎಲ್ಲಿ ಹೋದರೂ ರಾಣೇಬೆನ್ನೂರು ಹುಲಿ ಬಂದೈತಿ ಅಂದ್ರೆ ಭಾಳ ಪ್ರೀತಿ ಜನಕ್ಕೆ. ಇದು ಏನೋ ನಮಗೆ ಫೋನ್ ಹಚ್ಚಿ ಕೇಳಾರ, ಏನೋ ಹೋರಿ ಏರ್ತೀಯ ನೀನು, ಎಲ್ಲಿಗೆ ಏರ್ತೀಯಣ್ಣ, ಇಂಥ ಊರಿಗೆ ಏರ್ತಿ, ಬ್ಯಾಡಿಗೆ ಏರ್ತಿ, ಅಲ್ಲಿಗೆ ಏರ್ತಿ ಅಂತ ಕೇಳಾರ. ಪ್ರತಿಯೊಂದು ಊರಾಗ ಅವಾಗ ಹಬ್ಬ ನಿಯತ್ತಿತ್ತು ರೀ. ಹೆಂಗೆ ನಿಯತ್ತಿತ್ತಂದ್ರೆ ಸಾಯಂಕಾಲಕ್ಕೆ ಬಹುಮಾನ ಕೊಡಾರ. ಸಾಯಂಕಾಲಕ್ಕೆ ಯಾವ ಊರು ಯಾವ ಬಸವಣ್ಣ ಚಲೋ ಹೋಕ್ಕವು ಆ ಬಸವಣ್ಣಗೆ ನಿಯತ್ತಿಲೆ ಬಹುಮಾನನ ಸಾಯಂಕಾಲ ಆಗತ್ತನ ಇಂಥ ಊರಿಗೆ ಚಲೋ ಹೋಗಿ ಊರಿಗೆ ಯಾವಾರ ಅಲ್ಲಿ ಟೈಮ್ ಹಚ್ಚಾರ, ಯಾವ ಊರು ಚಲೋ ಹೋಗ್ಯವು ಆ ಊರಿಗೆ ಫಸ್ಟ್ ಕೊಡೋರು, ಮತ್ತು ಸೆಕೆಂಡ್ ಹೋದವ್ರು ಸೆಕೆಂಡ್ ಕೊಡೋರು. ಈಗೇನಾಗೈತಪ್ಪ ಅಂದ್ರೆ ಹಬ್ಬ ಈಗ ಒಂದು 5-6 ವರ್ಷದ ಇತ್ತಾಗ ಹಬ್ಬ ಇಡ್ತಾರ, 5,000 ರೂಪಾಯಿ ಫೀಸ್ ಮಾಡ್ತಾರೆ, ಬಹುಮಾನ ಕೊಡಂಗಿಲ್ಲ. ಹಬ್ಬ ಏ ಇಲ್ಲಣ್ಣ ಅವ್ರು ಸತ್ರು ಇವ್ರು ಸತ್ರು ಅದು ಹಂಗಾತು, DC permission ಕೊಟ್ಟಲ್ಲ, ಅದು ಪರ್ಮಿಷನ್ ಕೊಟ್ಟಲ್ಲ ಅಂತಂದು ಹೇಳಿ ಪ್ರೈಜೇ ಕೊಡಲ್ಲ. ಹಿಂಗಾಗಿ ಎಲ್ಲ ಹೋರಿ ಮಾಲೀಕರು ಬಡವರು, ಈಗ ಶ್ರೀಮಂತರು ಒಂದು 15-20 ಮಂದಿ ಹಬ್ಬ ಮಾಡಕ್ಕೆ ಕುಂತಾರ. ಎಲ್ಲರೂ ಹೋರಿ ಟಾಪ್ ಟಾಪ್ ಇದ್ದ ಹೋರಿಗಳು ಬಡವ್ರ ಮಕ್ಕಳು ಹೋರಿ ಮನೆ ಕಟ್ಟ್ಯಾರ. ಯಾಕೆ ಕಟ್ಟ್ಯಾರ ಅಂದ್ರೆ ಫೀಜು ಜಾಸ್ತಿ, ಬಹುಮಾನ ಕೊಡಂಗಿಲ್ಲ, ಬಹುಮಾನ ಕೊಡಂಗಿಲ್ಲ. ಫೀಸ್ ನೋಡಿದ್ರೆ 5,000, ಬಹುಮಾನ ನೋಡಿದ್ರೆ ಅಣ್ಣ ಇವತ್ತು 8 ದಿವ್ಸಕ್ಕೆ ಅವತ್ತು ಏನು ಮಾಡ್ರ ಅಂದ್ರೆ ಹಬ್ಬ ಮಾಡಿದೆ ನಾವು, ಅವತ್ತ ಬಹುಮಾನ ಕೊಡೋರು. ಬಹುಮಾನನ ಅವತ್ತೇನು ಹಬ್ಬ ಮಾಡಿದ್ವಲ್ಲ ಸಾಯಂಕಾಲಕ್ಕೆ ಬಹುಮಾನ ಕೊಟ್ಟು ನಮ್ಮ ಊರಾಗ ನಮ್ಮ ಊರಿದ ನಾವು ವಿಜೃಂಭಣೆಯಿಂದ ಮೆಣಗೆ ಮಾಡ್ತಿದ್ವಿ, ಎಲ್ಲ ಮಾಡ್ತಿದ್ವಿ. ಈಗೇನಲ್ಲ ಹಬ್ಬ ಆಗತ್ತನ 8 ದಿನ 10 ದಿವ್ಸಕ್ಕೆ ಬಹುಮಾನ ಕೊಟ್ರು ಕೊಟ್ರು, ಬಿಟ್ರು ಬಿಟ್ರು. ಅವ್ರಿಗಂತೂ ಫೀಸ್ ಮಾತ್ರ ಒಂದು ಊರಿಗೆ 5,000 ರೂಪಾಯಿ, 100 ಊರು ಸೇರ್ತಾವು, 5 ಲಕ್ಷ ರೂಪಾಯಿ ರೊಕ್ಕ ಹತ್ತಿ ಅದು 5 ಲಕ್ಷ ರೂಪಾಯಿ ರೊಕ್ಕ ಕಟ್ಕೊಂಡು ಅವ್ರು ಗೋವಾ, ಧಾರವಾಡ, ಹುಬ್ಳಿ, ಬೆಂಗಳೂರು ಅವ್ರು ಎಂಜಾಯ್ ಮಾಡಕ್ಕೆ ಕುಂತಾರೆ. ಮತ್ತು ಏನು ಹೋರಿ ಹಬ್ಬ ಏ ಯಾಕೆ ಹೋರಿ ಹೇರಿಲ್ಲ? ನಾವು ಹಿಂಗಾಗಿ ಕನಿಷ್ಠ ಈಗ 5 ವರ್ಷ ಆತ ಓರಿದ್ರು ಕೂಡ ಹೋರಿ ಎಲ್ಲಿ ಹಬ್ಬಕ್ಕೆ ನಾವು ಹಾಕಿಲ್ಲ. ಯಾಕೆ ಹಾಕಿಲ್ಲಪ್ಪ ಅಂದ್ರೆ ಈ ಪೀಜ್ಗೆ ಗಾಡಿ ಬಾಡಿಗೆ 5,000, ಇವ್ರಿಗೆ ಪೀಜ್ 5,000, ಪೀಪ್ 5,000, ಊರಿಗೆ ಕುಡಿಯೋಕೆ ತಿನ್ನಕ್ಕಂದ್ರೆ 25,000 ರೂಪಾಯಿ ರೊಕ್ಕ ಬೇಕು. ಒಂದು ಹೋರಿ ಇವತ್ತು ಹೊರಗೆ ಹೋದ್ರೆ ನಾವು ರಾಣೇಬೆನ್ನೂರು ಹುಲಿ ಹಬ್ಬ ಮಾಡೋ ಹೊತ್ನ್ಯಾಗ ಬರೀ 300 ರೂಪಾಯಿ ಪೀಜ, ಬ್ಯಾಡಿಗ್ಯಾಗ ಬೈಕ್ ಕೊಟ್ಟರು ನಮಗೆ ಬರೀ 300 ರೂಪಾಯಿ ಪೀಜ. ಆಮೇಲೆ ಹಾನಗಲ್ಲಿ ಒಳಗೆ 300 ರೂಪಾಯಿ ಪೀಜ, ಆಮೇಲೆ ಕ್ವಾಡ್ದಾಗ 300 ರೂಪಾಯಿ ಪೀಜ, ಬರೀ 300-400 ರೂಪಾಯಿ ಪೀಜಿನ್ಯಾಗ ನಾವು ಬಹುಮಾನ ಹೊಡೆದೀವಿ. ಈಗ 5,000 6,000 ಕೊಟ್ಟು ಫೀಸ್ ಕಟ್ಟಿದ್ರು ಕೂಡ ಸಾಯಂಕಾಲಕ್ಕೆ ಬರೇ ಕೈಲೇ ಮನೆಗೆ ಬರ್ಬೇಕು. ಮಕ ಮನುಷ್ಯ ಅಂದ ಏನು ಹೇಳ್ತಾರೆ, ಸ್ವಚ್ಛ ಹೇಳ್ತಾರೆ ಎಲ್ಲ ನಿಯತನ ಹಬ್ಬ ನಮ್ಮೂರಾಗ ಮೋಸ ಇಲ್ಲ, ಲಂಚ್ ಇಲ್ಲ, ಲಿಂಕ್ಲೇ ನಿಯತ ನಮ್ಮೂರಾಗ ಏ ಹೋಗೋಣ ದೇವ್ರಾಣಿ ಅಂತ ಮಾಡ್ತಾರೆ. ಆಮೇಲೆ ಏನಂತಾರೆ, ಅಣ್ಣ ಇಲ್ಲಣ್ಣ ಆ ಒಂದು ಹುಡುಗ ಎತ್ತಾಯ್ತಂತ ಅದು ಆಯ್ತಂತ ಇದು ಏನೋ ಒಂದು ಸುಳ್ಳು ಕಠಿಣ ಹೇಳಿ ಮತ್ತು ಯಾರು ಊರ್ಯಾರು ಹೋಗಿ ಬಹುಮಾನ ಕೇಳಂಗಿಲ್ಲ. ಯಾಕಂದ್ರೆ ನಾವು ಒಬ್ಬನೇ ಕೇಳಿದ್ರೆ ಮತ್ತು ಅದಕ್ಕೆ ಏನು ಮಾಡ್ತಾರೆ ಅಂದ್ರೆ ದೇವ್ ಮರಿಯಪ್ಪ ಬಹುಮಾನ ಕೇಳ್ತಾನ ಅಂದು ಮತ್ತು ದೇವ್ ಮರಿಯಪ್ಪ ಹೋರಿ ಹತ್ತಿಸ್ರಿ ಅಂತಾರೆ. ಯಾರು ಹೋರಿ ಮಾಲೀಕರು ಅವ್ರ ದುಡ್ಡು ಕೊಟ್ಟು ಬಹುಮಾನ ಹೊಡ್ಯಾಕ. ಇವು ಈಗ ನಡೆದ ಕಠಿಣ. ಈಗ 5 ವರ್ಷದಿತ್ತಾಗ ಈ ಹೋರಿ ಮಟನ ಯಾರಿಗೆ ಒಂದು ಕೂದಲನಾಗಲಿಲ್ಲ. ದೇವ್ ಮರಿಯಪ್ಪಂದಲ್ಲಿ ದೇವ್ ಮರಿಯಪ್ಪನ ಹೋರಿದಲ್ಲಿ ಇಡೀ ಇಂಡಿಯಾಕ ಈ ತಮಿಳ್ನಾಡು ಸಿಟಿಗೂ ಹಬ್ಬ ಮಾಡಿ ಬಂದಿವಿ. ಈ ಹೋರಿ ಮಟನ ತಮಿಳ್ನಾಡಾಗ ನಟರಾಜನ ಚಿಕ್ಕ ತೃಪ್ತಿ ಅಂತಂದು ಅವರು ಈ ನಮ್ಮ ಹುಲಿನ ತಗೊಂಡು ಹೋಗಿದ್ರು ಮಾರಕ್ಕಲ್ಲ, ಅವ್ರ ಖುಷಿಗೆ ಏನೋ ನಮ್ಮ ಊರಿಗೆ ಹಬ್ಬಕ್ಕೆ ಹಾಕಿ ಹೋರಿನ ಅಂದು ತಮಿಳ್ನಾಡಾಗ ಅಲ್ಲಿ 2 ವರ್ಷ ಹಬ್ಬ ಮಾಡಿ ಬಂತ. ಇದ್ರ ಕೂದಲ ಅಲ್ಲಿ ಏನಕ್ಕೆ ಇದನ್ನ ಖಾಲಿಲ್ಲ. ಇಲ್ಲಿ ಆದ್ರೆ ಸಾಯೋ ಟೈಮ್ನ್ಯಾಗ 2 ಸಲ ಕೊಬ್ಬರಿ ಕೊಟ್ಟದ್ದು. ಸಾಯ ಈಗ ನಮ್ಮ ಮನೆಗಿದ್ದು 17 ವರ್ಷದಾಗ 2 ಸಲ ಕೊಬ್ಬರಿ ಕೊಟ್ಟೈತಿ. ಆಮೇಲೆ ಅವಾಗ ಹೋರಿ ಹಿಡಿಯೋರು shikaripura ಕಾಂತ, ಅಡಗಂಟಿ ಪ್ರವೀಣ, ಕುಮಟೂರು ಪ್ರವೀಣ, ಆಮೇಲೆ ಕಮ್ಮಳಿ ಗುಡ್ಡಪ್ಪ, ಆಮೇಲೆ ಶಿರ್ಡಿ ರವಿ, ಇವರೆಲ್ಲ ಪೊಲಿವಳಿ ಹಿಡಿಯೋರು. ಈ ಹೋರಿ ಇವತ್ತಿಗೆ ಕೊಬ್ಬರಿ ಕೊಯ್ಯಕ್ಕೆ ಕಾಲಿಲ್ಲ ಇವ್ರ ಕೈಲಿ. ಖಾಲಿ ಖಾಲಿ ನಿಂತ ಮನುಷ್ಯರು ಕೊಬ್ಬರಿ ಕೊಯ್ದ್ರು ಹೋರಿ ಹಿಡ್ತಗಾರ ಪಲಿವಾನ್ರ ಅಂತಕ್ಕದ್ದು ಯಾರು ಇದನ್ನ ಕೊಬ್ಬರಿ ಕೊಯ್ಯಕ್ಕೆ ಕಾಲಿಲ್ಲ ಈ ಹೋರಿ ಮಾತ್ರ. ಈಗೇನಿಗೆ ಅಂದ್ರೆ ನಾವು ಹೋರಿ ಥರ ಹೋರಿಗಳು ಈ ಥರ ಹಬ್ಬ ಮಾಡಕ್ಕೆ ಕುಂತಲ್ಲ, ನಾವು ಹೋರಿ ತಂದವು ಹೇರ್ತೇವೆ. ಹೋರಿ ಹೇರೋದಕ್ಕೆ ಇವ್ ದೇವ್ ಮರಿಯಪ್ಪ ಬಹುಮಾನ ಕೇಳ್ತಾನ ಅಂದು ಏನು ಮಾಡ್ತಾರಂದ್ರೆ ಹೋರಿ ಮಾಲೀಕರು ಹೋರಿ ಹಿಡಿಯೋರಿಗೆ ಹೇಳ್ತಾರೆ, ಏ ಮತ್ತೆ ದೇವ್ ಮರಿಯಪ್ಪನ ಹೋರಿ ಹಿಡಿ, ಅವ್ನು ಹೋರಿ ಹಿಡಿದ್ರೆ ಅವ್ನು ಸುಮ್ಮ ಹೋಗ್ಬಿಡ್ತಾನೆ. ಆಮೇಲೆ ನಾವು ಕುಗ್ಸ್ಕೊಂಡ್ ಬರ್ತಾರೆ. ಈಗ ಬಹುಮಾನ ಅಂತ ಯಾವ ಹೋರಿ ಮಾಲೀಕರ ಮನ್ಯಾಗ ಬಹುಮಾನ ಅಲ್ಲ. ನಮ್ಮ ಮನೆಗೆ ಬರೀ 17 ಬೈಕ್ ಕೊಡ್ತಾನೆ, 26 ತೊಲಿ ಬಂಗಾರ ಕೊಡ್ತಾನೆ, 4 ಎತ್ತಿನ ಗಾಡಿ ಕೊಡ್ತಾನೆ, 4 ಚಕ್ಡಿನೂ ಕೊಡ್ತಾನೆ. ಈಗ ಇವತ್ತಿಗೆ ನಮ್ಮ ಇಲ್ಲೇ ಅದಾವ ಗಾಡಿಗ ತರ್ಸಂತ ತರಿಸ್ತಾನೆ. ಈಗೇನು ಮಾಡ್ತಂದ್ರೆ ಹಬ್ಬಕ್ಕೆ ಹೋರಿ ಹೇರ್ತಾರೆ.
ಅಲ್ಲಿ ರಾಣೇಬೆನ್ನೂರು ಹುಲಿ ದೇವಮರಿಯಪ್ಪನವ್ರು ಬಂಪರ್ ಕುಕ್ಷಂಬರ್ದ ಅಷ್ಟ ಬೊಮ್ಮನ ತರಂಗ ಅಲ್ಲ. ಈ ಥರ ಹೋರಿ ಮಾಲೀಕರು ಈ ಥರ ಮಾಡಕ್ಕೆ ಕುಂತಾರ.
ಇದು ಎಷ್ಟು ವರ್ಷ ನಿಮ್ಮ ಜೊತೆಗಿತ್ತು? ಯಾಕೆ ಈ ಗದ್ದಿಗೆ ಕಟ್ಟಬೇಕು ಅನ್ಸ್ತು?
ಇದ್ರಿ ಇದು ನಾವು ತಂದು ತಮಿಳ್ನಾಡಿದ್ದ ಹೋರಿ ತಗೊಂಬಂದಿವ್ರಿ. ಇದನ್ನು ಯಾರು ಕೂಡ ಮೈಕ್ ಮಂಜು ಅಂತ ಕೊಟ್ಟ, ಇದು ಮುಳ್ಳೆನಂದು ಹೋರಿ ಮೈಕ್ ಮಂಜು ಕೊಟ್ಟ ನಮಗೆ 62,000ಕ್ಕೆ. ಆವಾಗ ಇದು ನಮ್ಮ ಮನೆಗೆ ಬಂದು 17 ವರ್ಷ ಆಗಿತ್ತು ರೀ. ಬಂದಾಗ ಇದಕ್ಕೇನು ಮಾಡಿದರು, ಮಾಡ್ಸಿಕ್ಕಿದ್ರು ಸರ, ಮಾಟ ಮಾಡಿಸಿದ್ರು.
ಹ್ಞೂ ಹ್ಞೂ
ಒಂದೇ ತಿಂಗಳದಾಗ ನಮ್ಮ ಮನೆ 4 ಮಂದಿ ಸತ್ತರ, ಒಂದೇ ತಿಂಗಳದಲ್ಲಿ.
ಹ್ಞೂ
ಫಸ್ಟ್ನೇದು ನಮ್ಮ ಹುಲಿ, ನಮ್ಮ ಹುಲಿ ಆಗಿ 8 ದಿನಕ್ಕೆ ನಮ್ಮ ಹೆಣ್ಮಕ್ಳು, ನಮ್ಮ ಹೆಣ್ಮಕ್ಳಾಗಿ 8 ದಿನಕ್ಕೆ ಆ ಕಲ್ ಜಗ್ಗ ಹೋರಿ, ಆ ಕಲ್ ಜಗ್ಗ ಹೋರಿ ಆಗಿ 8 ದಿವ್ಸಕ್ಕೆ ನಮ್ಮ ಅಕ್ಕಾರ ಒಂದೇ ತಿಂಗಳದಾಗ 4 ಮಂದಿ ಮಾಟ ಮಾಡ್ಸಕ್ಕೆ ಕೊಂದ್ರು.
ಹ್ಞೂ ಹ್ಞೂ
ಯಾಕೆ ಕೊಂದ್ರಪ್ಪ ಅಂದ್ರೆ ಎಲ್ಲಿ ಹೋದ್ರು ರಾಣೇಬೆನ್ನೂರು ಹುಲಿ ಬಂಪರ ಈ ಹೊಟ್ಟೆ ಕಿಚ್ಚಿಕ್ಕೋಸ್ಕರ ಮಾಡಿದ್ರು.
ಗದ್ಗೆ ಯಾಕೆ ಕಟ್ಸಿದ್ರಿ ಇದಕ್ಕೆ?
ನಾವು ಇದನ್ನು ರಾಣೇಬೆನ್ನೂರಿಂದ ಮೆಣಗಿ ಮಡ್ಕೊಂತ ಬಂದು ಇದು ನಮ್ಮ ಮನೆ ದೇವರಪ್ಪ, ದೇವ್ರಕ್ಕಿಂತ ಹೆಚ್ಚಿಗೆ ನಾವು ತಂದು ಇಲ್ಲೇ ಹೋಗೋದು ಗದಿ ಕಟ್ಸಿದ್ವಿ ರೀ.
ಹ್ಞೂ. ಈ ನಿಮ್ಮ ತೋಟನ ಇದು?
ಇದು ನಮ್ದು 1 ಎಕರೆ ಹೊಲ ಐತ್ರಿ ಇಲ್ಲೇ.
ಹ್ಞೂ
ಓಟ್ ನಮ್ಮ ಅಣ್ಣ ತಮ್ಮದ್ರಿ ಎಲ್ಲ ಇದು.
ಹ್ಞೂ
ಇವೆಲ್ಲ ನಮ್ಮ ಕಾಕಾರವು, ನಮ್ಮ ಇದು ಓಟ್ ನಮ್ಮ ಅಣ್ಣ ತಮ್ಮವ್ರಿ.
ಹ್ಞೂ ಹ್ಞೂ ಹ್ಞೂ.
ನಮ್ದು ಇಷ್ಟ ಇದಿತ್ತು.
ಇಲ್ಲಿ ಅದಕ್ಕೆ
ಇದಕ್ಕೆ ಗದಿ ತಂದು ಇಲ್ಲೇ ಹೋಗೋದು, ಇದನ್ನ ಈ ಕಡೆ ಹೋಗುದ್ರಿ, ಅದನ್ನ ಆ ಕಡೆ ಹೋಗೋದು, ಗದಿ ಕಟ್ಸ್ಯಾವ್ರಿ.
ಹ್ಞೂ ಹ್ಞೂ. ಅಷ್ಟು ಪ್ರೀತಿ ಮಾಡ್ತಿದ್ದೀರಾ ನೀವು ಇದಕ್ಕೆ?
ಇದ್ರ ಮ್ಯಾಲೆ ಇದ್ದಂಥ ಜೀವ ನಾವು ಯಾರ ಮೇಲೆ ಇಲ್ರಿ.
ಹ್ಞೂ
ಇದು ರಾಣೇಬೆನ್ನೂರು ಹುಲಿ ಅಂತ ನಾನಂತಲ್ರಿ, ಇಡೀ ಕೋಟಿ ಗಟ್ಟಲೆ ದಿವಸ ಬಂದು ಜನ ಬಂದು ಪೂಜೆ ಮಾಡ್ಕೊಂಡು ಹೋಗೋದು.
ಹ್ಞೂ
ಅದ್ರ ಬಗ್ಗೆ ನಾವು ದಿನ 2 ಉದ್ದಿನ ಕಡ್ಡಿ ಅಂತ ಹಚ್ತಾವ್ರಿ.
ಹ್ಞೂ
ಅದ್ರ ಮತ್ತೆ ಹೇಳಕ್ಕೆ ಅಷ್ಟು ದುಃಖ ಆಕತ್ರಿ.
ಹ್ಞೂ
ಆದ್ರೆ ನಾವು ಇಲ್ಲಿ ದಿನ ಯಾಕೆ ಬರ್ತೇವೆ ಅಂದ್ರೆ ಇಲ್ಲಿ ಏನಿಲ್ಲ ರೀ ನಮ್ದು. ಇದಕ್ಕೆ 2 ಉದ್ದಿನ ಕಡ್ಡಿ ಹಚ್ಚಕ್ಕಾಗಿ ಇಲ್ಲಿ ಬಂದು 2 ದಿವಸ ಉದ್ದಿನ ಕಡ್ಡಿ ಹಚ್ಕೊಂಡು ನಾವು ಸೇವೆ ಮಾಡ್ಕೊಂತ ಹೊಂಟಾವ್ರಿ.
ಹ್ಞೂ. ಅಷ್ಟು ಪ್ರೀತಿ ಮಾಡ್ತಿದ್ದೀರಾ ನೀವು ಅದಕ್ಕೆ?
ಅದ್ರ ಮೇಲೆ ಅಂತ ಜೀವ ನಾವು ಎದ್ರ ಮೇಲೆ ನಮ್ಮ ಮಕ್ಕಳ ಮೇಲೆ ಇಲ್ರಿ. ನಾವು ಹೇಳ್ಬೇಕಪ್ಪ ಅಂದ್ರೆ ನಾವೆಲ್ಲ ಇದ್ರ ಹೆಸರು ಊರು ಟಾಟಾ ಹಾಕ್ಯಂದವ್ರಿ, ಎದೆ ಮೇಲೆ ಕೈಯಾಗ ಎಲ್ಲಿ ಬೇಕಲ್ಲೇ ಹಾಕ್ಯಂದವ್ರು. ರಾಣೇಬೆನ್ನೂರು ಹುಲಿ ದೇವ್ ಮರಿಯಪ್ಪ ನಂಬರ್ 40 ಅಂತಂದು ಎಲ್ಲ ಹಾಕ್ಯಂದಾರೆ. ಕಲ್ ಜಗ್ಗದ್ರಿ ವೇಟ್ ಅದು ಎಷ್ಟು ಟನ್ನರ ಇರಲಿ ಕಲ್ ಜಗ್ಗದ ಮಟ್ಯಾಕ.
ಹ್ಞೂ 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 ಹ್ಞೂ
ಇದು ನಾವು ಇದು ಬಸಾಪುರದ್ರಿ, ಇಲ್ಲೇ ಬಸಾಪುರದಾಗ ಕಂಬ್ಳ್ಯಾರ ಮನ್ಯಾಗ ಅಂತ ಹೋರಿ ತಂದ್ರಿ ಅದನ್ನು.
ಹ್ಞೂ
43,000 ಕೊಟ್ಟು ಹೋರಿ ತಂದ್ರೆ ಕಲ್ಲು ಜಗ್ಗದ್ರಾಗ ಅದು ಎಲ್ಲಾರ ಇಲ್ರಿ, ಅದು ಯಾವ ಮೂಲೆಗಾರ ಇರಲಿ, ಒಟ್ಟು ಅದು ಎಷ್ಟು ಟನ್ನರ ಇರಲಿ ಎಲ್ಲ ಎತ್ತಿನಕಿಂತ ಇದು ಹೆಚ್ಚಿಗೆ ಜಗ್ಗದ.
ಹ್ಞೂ ಹ್ಞೂ ಹ್ಞೂ
ಇದು ಅಂಥದ್ದು ಒಂದು 5-6 ಸಲ ಫಸ್ಟ್ ಆಗೈತೆ ರೀ ಅದು ಕಲ್ಲು ಜಗ್ಗದ್ರಾಗ.
ಹ್ಞೂ ಹ್ಞೂ
ಅದು ಹೆಂಗೆ ಆತಪ್ಪ ಅಂದ್ರೆ ಕುರೂರು ಬಲ ಲಿಂಗತ್ರ ಬಲ ಅನ್ನೋ ಒಂದು ಜಾತಿ ಸಂಬಂಧ ಈ ಊರಿ ಜಾತಿ ಗೆದ್ದು ಕೊಟ್ಟಂಥ ಹೋರಿ ಅದು.
ಹ್ಞೂ
ಇದ್ರ ಬಗ್ಗೆ ನಾವು ಹೇಳಕ್ಕಾರ ಏನು ಎಲ್ಲರೂ ಹೇಳ್ತಾರೆ. ನಾವು ನಮ್ಮ ಊರಿನ ಬಗ್ಗೆ ನಾವು ದಂಬ ಕೊಚ್ಚೋದು ಬೇಡ. ಈ ಸತತಿ ಅಂದ್ರೂ ಕೂಡ ಬೇರೆ ರಾಣೇಬೆನ್ನೂರು ಡಾನ್ ಅಂದ್ರೆ ನಡ್ತಾರೆ. ಈಗ ರಾಣೇಬೆನ್ನೂರು ಹುಲಿ ಅಂದ್ರೆ ಅದಕ್ಕೆ ನಡ್ತಾರೆ, ರಾಣೇಬೆನ್ನೂರು ಡಾನ್ ಅಂದ್ರೆ ಅಷ್ಟು ಹೆಸರು ಮಾಡಿದ್ರು ಎತ್ತುಗಳಿವು. ಇವು ಎರಡು ಎತ್ತಿನ ಬಗ್ಗೆ ಅದು ನಮ್ಗೆ ಎಷ್ಟು ಹೇಳಿದ್ರೆ ಸುಳ್ಳರಿ ಅದು. ನಾವು ಹೇಳ್ಬೇಕಂದ್ರೆ ಈ ಥರ ಈಗಿನ ಹಬ್ಬದ ಉದ್ದೇಶಕ್ಕೆ ನಾವು ಈಗ ಏನು ಮಾಡಕ್ಕೆ ಕುಂತಾರಂದ್ರೆ ಇವರು ಸುಮ್ಮನೆ ರೊಕ್ಕ ಮಾಡಾಕ್ರಿ. ಅದೇ ಉದ್ದೇಶಕ್ಕೆ ನಾವು ಹೋರಿ ಮನ್ಯಾಗ ಕಟ್ಕೊಂಡವು. ಈಗ ಹೋರಿಲ್ಲ ಅಂತಲ್ಲ, ಹೋರಿ ಅದಾವು, ಹಬ್ಬಕ್ಕೆ ಹಾಕಕ್ಕೆ ಕುಂತಲ್ಲ ಅಲ್ರಿ. ಈಗೆಲ್ಲ ಕುಕ್ಷಂಬರ ಹಬ್ಬ ಅವಾಗ ಎಂತೆಂಥ ಊರಿದ್ದು ಅಂತೀರಿ. ತರದಳ್ಳಿ ಆದಿಶೇಷ, ಅಶ್ವಮೇಧ, ಬೆಂಡಿಗೆರೆ ಮಿಡಿನಾಗ, ಆಮೇಲೆ ನಂದಿ, ಹುಲಿಕೊಪ್ಪ ನಂದಿ, Haveri rockstar, Haveri king, ಮೆಟೆಬನ ಬ್ರಹ್ಮಾಂಡ, ಮೆಟೆಬನ ಹುಲಿ, ಕೂಡಳ್ಳಿ ಹುಲಿ, ಕೂಡಳ್ಳಿ ನರಸಿಂಹ, ಇವೆಲ್ಲ ಭೂಮಿ ಭೂಮಿ ಭಾಗ ಮಾಡಿದಂಥ ಹೋರಿಗಳು. ಅವಾಗ ನಿಯತ್ತಿಲಿ ಬಹುಮಾನ ಕೊಡ್ರಿ. ಈಗ ಹಂಗಾಗಿಲ್ಲ ರೀ. ಈಗೇನಿಲ್ಲ, ಕುಕ್ಷಂಬರ್ದು ಅಷ್ಟೇ. ಯಾವ ಊರಿಗೆ ಬಹುಮಾನ ತಗೊಂಡು ಮನೆಗೆ ಯಾವ ಊರ್ಯಾರು ಬಂದಲ್ಲ. ಇದಕ್ಕೆ ನಾವು ಹಬ್ಬದರಿಗೆ ಹೇಳೋದು, ನಿಮ್ಮ ಯೂಟ್ಯೂಬ್ ಮುಖಾಂತರ ಹೇಳೋದೇನಂದ್ರೆ, ನಿಯತಿಲಿ ಹಬ್ಬ ಇಡ್ರಪ್ಪ, ಫೀಸ್ ಕಮ್ಮಿ ಮಾಡಿರಿ, ಹಬ್ಬ ಚಂದ ಆಕತಿ. ಅದು ಪರ್ಮಿಷನ್ ಇಲ್ಲ, ಇದು ಅಲ್ರಿ. ಕೊಯ್ಯಕ್ಕೆ ಪರ್ಮಿಷನ್ ಐತಿ, ಹಬ್ಬ ಆಡೋಕೆ ಪರ್ಮಿಷನ್ ಇಲ್ಲ. ಹಾಂ, ಈಗ ಕೊಯ್ಕೊಂಡು ತಿನ್ನೋಕೆ ಪರ್ಮಿಷನ್ ಐತಿ, ಈ ಹಬ್ಬ ಇಡೋಕೆ ಪರ್ಮಿಷನ್ ಇಲ್ಲ ಅಂದ್ರೆ ಇದು ಯಾ ನ್ಯಾಯ? ಕುಂಬತ್ತಿ ಹಬ್ಬಕ್ಕೆ ಹಾಕಿವಿ ಸರ. ಕುಂಬತ್ತಿ ಹಬ್ಬದಾಗ ಬಿದ್ದದ್ದು ಒಂದೇ ನ್ಯಾವ. ಕುಂಬತ್ತಿ ಹಬ್ಬದಾಗ ಏನು ಬಿತ್ತು, ಬಿದ್ದು ಬಂದ ಮೇಲೆ ಒಂದು 8ರಿಂದ 10 ದಿವ್ಸಕ್ಕೆ ಊರು ಸಾಯ್ತ್ರಿ ಅದು. ಹಾಂ, ಕುಂಬತ್ತಿ ಬಿದ್ದದ್ದು ಒಂದೇ ನ್ಯಾವ ರೀ ಅದು. ಬಿದ್ದು ಯಾವಾಗ ಬಿತ್ತು 8-10 ದಿವ್ಸಕ್ಕೆ ಜೀವ ಬಿಡ್ತಾರೆ.
ಏನೋ ಅದಕ್ಕೆ ಮಾಟ ಮಾಡಿಸಿದ್ರು ಅಂತ
ಮಠ ಮಾಡಿಸಿದ್ರಿ ಅದು. ಅದು ಮತ್ತೇನು ಅದಕ್ಕೇನು ರೀ ರೋಗ ಇಲ್ಲ, ರುಜಿ ಇಲ್ಲ. ಅದು ಬಂದು 17 ವರ್ಷ ಆದ್ರೆ ನಮ್ಮ ಮನ್ಯಾಗ ಒಂದು ಚೂಜಿ ಮಾಡಿಲ್ಲ ರೀ ಅದಕ್ಕೆ ನಾವು. ಒಂದು ಚೂಜಿ ಸತಿಗೆ ಮಾಡಿಲ್ಲ ಅದನ್ನ ಹೇಳ್ಬೇಕಂದ್ರೆ. ಅಲ್ರಿ, ಒಂದೇ ತಿಂಗಳದಾಗ 4 ಸಾಯ್ತಾ ಹೋದ್ರೆ ಮತ್ತೆ ಎದ್ರದ್ದು ಅಂತೀರಿ? ಅವಕ್ಕೇನು ರೋಗ ಏನು ರುಜಿನ ಏನು ಕಾಯಿಲೆನ ಕಟ್ಲ? ಹಬ್ಬ ಮಾಡಿ ಬಂದು 4 ಜನಕ್ಕೆ ವರ್ಷ ಆಯ್ತಾವ ಅಂದ್ರೆ ಮತ್ತೆ ಹೆಂಗಂತ ಹೇಳ್ತೀರಿ? ಎಲ್ಲಿ ಕೇಳಿಸಿದ್ರೆ ಮಾಡ್ಸ್ಯಾರಪ್ಪ ಮಾಡ್ಸ್ಯಾರಪ್ಪ, ಎಲ್ಲಿ ಬೇಕಾದ್ರೆ ನಾವು ಕೇಳಿಸಿದ್ವಿ ರೀ. ಮಾಡಿದರಿಗೆ ನೀನು ನೋಡಪ್ಪ ಸ್ವಾಮಿ ಅಂದು ನಾವು ಗದಿ ಕಟ್ಟಿಸಿ ಅದ್ರ ಸೇವೆ ಮಾಡ್ಕೊಂತ ನಾವು ಅದಾವ ಸರ. 4 ವರ್ಷ ಆಗಿರ್ಬೋದು. ಹ್ಞೂ ಸರ್, 4 ವರ್ಷ.
ಇಲ್ಲಿ ಬೇರೆ ಕಡೆ ಬೇಡ ಅಂತ ನೀವು ಇಲ್ಲೇ ಇದು ಮಾಡಿಸಿದ್ರಿ.
ನಮ್ಮ ಹೊಲ್ದಾಗ ನಾವು ತಂದು ಇಲ್ಲೇ ಉಕ್ಕಂದು ಇದನ್ನ ಎರಡು ಕಡೆ ಹಚ್ಕೊಂತ ಹೊಂಟವ್ರು ಸೇವೆ ಮಾಡ್ಕೊಂತ ಅದ್ರದ್ದು.
ಓಕೆ, ನಿಮ್ಮ ಪೂರ್ತಿ ಹೆಸರು ಹೇಳಿ.
ನಮ್ಮದು ರಾಣೇಬೆನ್ನೂರು ಹುಲಿ ದೇವಮರಿಯಪ್ಪ ಗುದ್ಗಿ, ನಂಬರ್ 40. ರಾಣೇಬೆನ್ನೂರು ಹುಲಿ ಸತ್ತ ಮೇಲೆ ಈಗ ನಾವು ಒಂದು 4-5 ಹೋರಿ ತಗೊಂಬಂದೀವಿ ರೀ. ಈ ಹೋರಿ ಮೊನ್ನೆ ತೆಮ್ಮೆಡಿನ ತಗೊಂಬಂದೇವಿ. ಇದು 3,10,000 ಕೊಟ್ಟವ್ರಿ. ಇವನು ಎಲ್ಲಿ ಹಾಕಿಲ್ಲ, ಇವನು ಈ ಸ್ಟಾರ್ಟಿಂಗ್ ಮೇಲೆ ಹಾಕ್ಬೇಕು. ಆದ್ರೆ ಈಗ ಪಿಪಿಗೆ ಅದಕ್ಕೆ ಟ್ರೈನಿಂಗ್ ಕೊಡಕ್ಕೆ ಕುಂತಾರ ಮೂರು. ಇವನು ಈಗ ಸದ್ಯ ಎಲ್ಲಿ ಬಿಟ್ಟಿಲ್ಲ ರೀ. ಈಗ ಹಂಗೆ ಮನೆ ಸುಮ್ಮ ತಂದು ಕಟ್ಟಿ ಜೋಪಾನ ಮಾಡ್ಕ್ಯಂತ ಈಗ ಮೈಸಾಕ ಕುಂತವೆ. ಇವನು ಟ್ರೈನಿಂಗ್ ಗಿನಿಂಗ್ ಕೊಟ್ಟ ಮೇಲೆ ಸದ್ಯ ಮಲ್ಲೂರಿಗೆ ಹಾಕ್ತಾವ್ರಿ. ಈಗ ಬರ ಪಿಪಿ ಇದಾರೆ ಚಟ್ ಕಟ್ಟಿ ದಿನ ಟ್ರೈನಿಂಗ್ ಚಟ್ ಕಟ್ಟಿ ಕಟ್ಟಿ ಟ್ರೈನಿಂಗ್ ಕೊಡ್ಬೇಕ್ರಿ.
ಏನು ಟ್ರೈನಿಂಗ್ ಕೊಡ್ತೀರಿ?
ಈಗ ಬದುಕರ ಸಂಬಂಧ ಇವನು ಊರು ಏನು ಮಾಡಕ್ಕೆ ಕುಂತಲ್ಲ.
ತಿಂಡಿ ಏನೇನು ಇದು ಮಾಡ್ತೀರಿ ಇದಕ್ಕೀಗ?
ಇದಕ್ಕೆ ತಿಂಡಿ ದಿನ ಹಾಲು ಹಾಕ್ತಾವ್ರಿ, ತತ್ತಿ ಹಾಕ್ತಾರೆ, ನುಚ್ಚು, ಮೇವು.
ಎಷ್ಟು ಹಾಲು?
ದಿನ 1 ಲೀಟ್ರ್ ಹಾಕ್ತಾವ್ರಿ.
ತತ್ತಿ?
ತತ್ತಿ ಎರಡು ರೀ, ಡೈಲಿ 2 ತತ್ತಿ.
ಹ್ಞೂ
ಅಂದ್ರೆ 12 ತಿಂಗ್ಳು ಹಾಕ್ಬೇಕಲ್ರಿ, ಒಮ್ಮೆ ಹಾಕೋದಲ್ಲ, ದಿವಸನ ಹಾಕೋದ.
ಹ್ಞೂ
ಡೈಲಿ 2 ತತ್ತಿ, 1 ಲೀಟ್ರ್ ಹಾಲು, ನುಚ್ಚು, ಮೇವು, ಅದಕ್ಕೆ ಏನು ತಿಂದು ತಿಂಡಿ ಎಲ್ಲ ಹಾಕ್ತಾವ್ರಿ.
ಹ್ಞೂ ಹ್ಞೂ
ಈಗ ಎಲ್ಲಿ ಹಾಕಿಲ್ರಿ, ಮಲೂರು ಹಬ್ಬಕ್ಕೆ ಹಾಕ್ಬೇಕಂತ ಮಾಡ್ಯಾವ್ರಿ.
ಹ್ಞೂ ಈಗ ಅದು ಹೋದ್ಮೇಲೆ 4 ತಂದಿದ್ದೀರಾ?
ಹ್ಞೂ ರೀ, ಅದು ಹೋದ್ಮೇಲೆ 4 ಊರಿ ತಂದವ್ರಿ. 2 ಊರಿ ಪೇಲಿಗವ್ರಿ, 2 ಊರಿ ಮಾತ್ರ ಈಗ ಇಟ್ಟವ್ರಿ. ಈಗ ಇವು ಪಟ್ಟು ಯಾವ ಹೆಸ್ರು ಮಾಡ್ತಾವ ಅವು ನೋಡ್ಬೇಕು ರೀ, ಅದ್ರ ಹೆಸ್ರು ಇವು ಮಾಡ್ಬೇಕು ಈಗ.
ಹ್ಞೂ. ನೀವು ಆ ಹಳೆ ಹೋರಿ ನೋಡಿದ್ರಾ?
ನೋಡಿ,
ಅದು ಏನು ಹೇಳ್ತೀರಿ ಅದ್ರ ಬಗ್ಗೆ?
ಅದು ಅದು ಹೇಳಕ್ಕಂದ್ರೆ ಅದು ಹೇಳಕ್ಕೆ ಒಂದು ಇದು ರೀತಿ ರೀ ಬೇರೆ. ಅದ್ರ ಮುಂದೆ ಯಾವಿಲ್ಲ, ಅದ್ರ ಮುಂದೆ ಯಾವಿಲ್ಲ, ಈಗ ಯಾವ ಬರೋದಿಲ್ಲ.
ಹ್ಞೂ ಹ್ಞೂ
ಅದು ಇದ್ರೆ ಇನ್ನೋಟ್ ಹೆಸ್ರಾಕತ್ತ.
ಹ್ಞೂ
ಅದು ಹೋಗಿ ಮೇಲೆ ಮನಸ್ಸಿಗೆ ಭಾಳ ನೋವಾಗೈತೆ.
ಹ್ಞೂ
ಅದರಿಂದ ನಮ್ಮಣ್ಣ ಈ ಹೆಸರು ಮಾಡಿದ.
ಹ್ಞೂ
ಈ ಅದ್ರ ತಕ್ಕಂಥ ಹೋರಿ ಯಾವಿಲ್ಲ,
ಹ್ಞೂ. ಅಷ್ಟು ಪ್ರೀತಿ ಮಾಡ್ತಿದ್ರಿ ನೀವು?
ಅಷ್ಟು ಪ್ರೀತಿ ರೀ. ಮತ್ತು ಆ ಹೋರಿ ಮುಂದೆ ಈಗ ಯಾವ ಇಲ್ಲ ಅಲ್ರಿ.
ಹ್ಞೂ
ಮತ್ತು ಎಲ್ಲ ಹೋರಿ ಕಾಂಪಿಟೇಷನ್ ಮಾಡೋಕೆ ಯಾವ ಸಾಧ್ಯ ಆಗಲಿಲ್ಲ.
ಹ್ಞೂ
ಈಗ ಅದ್ರ ಮುಂದೆ ಯಾವ ಇಲ್ಲ ಈಗ ಅಷ್ಟಂದು ಹೇಳಿ.
ಹ್ಞೂ. ಎಷ್ಟು ದಿವಸ ಅದನ್ನು, ಎಷ್ಟು ವರ್ಷ ನೀವು ಅದನ್ನು ನೋಡ್ಕೊಂಡು ಬಂದ್ರಿ? ಎಷ್ಟು ಹಬ್ಬಕ್ಕೆ ಕರ್ಕೊಂಡು ಹೋಗಿದ್ರಿ?
ಈ ನಾವು ದೋಷದ 8-10 ವರ್ಷ ಅದು ನೋಡಿರೋದು.
ಹಾಂ.
ಅದು ಅದು ಏನಾತನ ಇದ್ದಕ್ಕಿದ್ದಂಗೆ ಲೋ BP ಆಗಿ ಮರಣವಂತ್ರಿ.
ಹ್ಞೂ
ಅಲ್ಲಿಂದ ಯಾವ ಹೋರಿ ನಮ್ಮಣ್ಣ ದಕ್ಕಲಿಲ್ಲ.
ಹ್ಞೂ
ಆದ್ರೆ ಇನ್ನು ಮತ್ತೆ 4 ಹೋರಿ ತರ್ಸ್ಯಾನ.
ಹ್ಞೂ
ಈಗ ಅವು ಯಾವ ಹೆಸರು ಮಾಡ್ತಾವ ಗೊತ್ತಿಲ್ಲ.
ಹ್ಞೂ. ಇದು ರಾಣೇಬೆನ್ನೂರು ಹುಲಿ ಅಂತಾನೆ?
ಹ್ಞೂ, ಇದು ರಾಣೇಬೆನ್ನೂರು ಹುಲಿ ರೀ.
ಇದು ರಾಣೇಬೆನ್ನೂರು ಹುಲಿ ರೀ.
ಈ ಕಡೆ ಬನ್ನಿ.
ಈ ಊರಿಗೆ ತಂದು 2 ವರ್ಷ ಆತ್ರಿ ಇಲ್ಲಿ.
ಹ್ಞೂ
ನಮಗೆ ಮುಂಚೆ ಹಬ್ಬದ ಹುಚ್ಚಿದ್ದೆಲ್ಲ ನಾವೆಲ್ಲ ಹೊಡಿತಿದ್ವಿ.
ಹ್ಞೂ
ನಮ್ಮ ಅಣ್ಣಾರು ಬಂದು ನಮಗೆ ನೀವು ಒಂದು ಹಬ್ಬದ ಹೋರಿ ಕಟ್ರಿ ಅಂತ ಹೇಳಿದ್ರು. ಇದು ನಮ್ಮ ಮಾವನ ಮಲ್ಲೇಶಪ್ಪ ಮಾವ ಅಂತ ಹೋರಿ, ಇದು ಮಹಾರಾಷ್ಟ್ರದಿಂದ ತಂದ.
ಹ್ಞೂ
ಇದ್ರ ಜೊತೆದು ದೊಡ್ಡಗೇರಿ ಹಬ್ಬದಾಗ ಕಾಲು ಮುರಿತು. ಇದು ಒಂದೇ ಉಳಿದಿತ್ರಿ.
ಹ್ಞೂ
ಇದು ಒಂದೇ ಉಳಿದ್ರೆ ಅವನಿಗೆ ಮನಸ್ಸು ಬಂದಿಲ್ಲ, ಇದನ್ನ ಕೊಡೋಣ ಅಂತ ಮನಸ್ಸು ಮಾಡಿದ್ರಿ.
ಹ್ಞೂ ಹ್ಞೂ
ಹಂಗೆ ನಮ್ಮ ರೇವಣ್ಣ ಅಂತ ಮನೆಗೆ ಬಂದು ಮಾತಾಡಿದಾಗ ಇಲ್ಲಿ ಒಂದು ಹೋರಿ ಐತಿ ತಗೊಂತೀರ ಅಂತ ಇದ್ರಾಗ ಹಂಗೆ ಮಾತುಕತೆ ಮುಗಿಸಿದಂಗೆ 32,000ಕ್ಕೆ ತಂದಿದ್ದ.
ಹ್ಞೂ
ಅದು ಮಾತಿಗೆ ತಂದು ಆತ ಹಬ್ಬಕ್ಕೆ ಹಾಕಿದ್ವಿ ಮಲ್ಲೂರು ಹಬ್ಬಕ್ಕೆ. ಆ ಮಲ್ಲೂರು ಹಬ್ಬದಾಗ 2 ತಳಕಿ ಹಾಕಿಬಿಟ್ಟಿದ್ವಿ ರೀ ಹಬ್ಬದಲ್ಲಿ.
ಹ್ಞೂ
ಇದು ಬರೋ ಸ್ಪೀಡಿಗೆ ಎತ್ತು ಒಂದು ತೋಲ್ಡ್ ಇದಾಗಿತ್ತು ರೀ ಹೊಳೆದಾಗ ಹಿಡ್ದಾಗ.
ಹ್ಞೂ
ಹಿಡ್ದಾಗ ಬರೋ ಸ್ಪೀಡಿಗೆ ಅದು ಕಂಬ ಮುರ್ಕೊಂಡು ಹೋಗಿತ್ತು ರೀ.
ಹ್ಞೂ ಹ್ಞೂ.
ಹ್ಞೂ, ಮತ್ತು ಆ್ಯಕ್ಷನ್ ಭಾರಿ ಆಗ್ಬಿಡ್ತೈತೆ ರೀ.
ಹ್ಞೂ. ಹೆಂಗೆ ಅದು?
ಇದು ಆ್ಯಕ್ಷನ್ ಬರೋ ಮುಂದೆ ಬರೀ ಮನ್ಯಾಗ ಹಾಯೋದ್ರಿ ಜನರಿಗೆ ಬರೀ ಹಾಯಕ್ಕೆ ಹೋಕತ್ರಿ.
ಹ್ಞೂ ಹ್ಞೂ.
ಇದು ಹಾಯೋದಕ್ಕೆ ಬರೀ ಗೇಟ್ ಹಿಂಗೆ ಹೊಡೆದಕ್ಕೆ ಕಮ್ಮಿ ಐತ್ರಿ.
ಇದಾ ಗೇಟಿಗೆ ಇದಾಗಿದೆ ಅದು?
ಹ್ಞೂ ರೀ. ಹ್ಞೂ, ಗೇಟಿಗೆ ಹೊಡೆದು ಕಮ್ಮಿ ಬರುತ್ತೆ ರೀ.
ಗೇಟಿಗೆ ಹೊಡೆದ್ರಿ.
ಹಾಂ.
ಹ್ಞೂ.
ಈಗ ಅದನ್ನು ಕಟ್ಟಿಸಿದ್ರೆ ಆಮೇಲೆ?
ಇಲ್ರಿ, ಬೆಳತ್ರಿ.
ಬಿಡಕ್ಕೆ ಎರಡು ಎತ್ತು ಬೇಕ್ರಿ,
ಹ್ಞೂ.
ಇದನ್ನ ಬಿಡೋಕೆ ಎರಡು ಎತ್ತು ಬೇಕು ರೀ.
ಹಾಂ
ಒಂದು ಎತ್ತು ಬಿಡೋಕ್ಕಾಗಲ್ಲ.
ಅಚ್ಚಕ್ಕೊಂದು ಅಚ್ಚಕ್ಕೊಂದು ಒಂದು ಎತ್ತಿ ಆಗಲ್ಲ.
ಹಾಂ.
ಹಾಂ, ಒಂದು ಎತ್ತಾರ ಮಾನವತನ ಮಾಡ್ತೈತ್ರಿ.
ಹ್ಞೂ.
ಹ್ಞೂ.
ಇಲ್ಲ ಒಂದು 100-200 ಜನ ಬೇಕು ಬಿಡಕ್ಕೆ ಅದನ್ನು.
ತಿಂಡಿ ಏನೇನು ಮಾಡ್ತೀರಿ ಇದಕ್ಕೆ? ತಿಂಡಿ?
ಇದಕ್ಕೆ ತಿಂಡಿ ನುಚ್ಚು ರೀ, ಬೂಸ ಬೂಸ 2 ಹೊತ್ತು ಬೂಸ ಹಾಕ್ತಾವ್ರಿ.
ಹ್ಞೂ ಹ್ಞೂ ಹ್ಞೂ
ದಿನ 2 ತತ್ತಿ 1 ಲೀಟ್ರ್ ಹಾಲು ದಿವಸ.
ಹ್ಞೂ
ಇಲ್ಲಿ ಮನ್ಯಾನ ಆಕಳಿನ ಹಾಲು ಹಾಕ್ತಾವ್ರಿ ಒಂದು ದಿವಸ 2 ಹೊತ್ತು.
ಹ್ಞೂ ಹ್ಞೂ. ನೆಕ್ಸ್ಟ್ ಹಬ್ಬಕ್ಕೆ ಟ್ರೈ ಮಾಡ್ತಿದ್ದೀರಾ?
ಹ್ಞೂ, ನೆಕ್ಸ್ಟ್ ಹಬ್ಬಕ್ಕೆ ಟ್ರೈ ಮಾಡ್ತೀವಿ. ಪಿಪೆಲ್ ಬರ್ತಾವಂತ ರೀ ನೆಕ್ಸ್ಟ್ ಹಬ್ಬ.
ಏನೇನು ಟ್ರೈನಿಂಗ್ ಕೊಡ್ತಿದ್ದೀರ ಇದಕ್ಕೆ?
ನೆಕ್ಸ್ಟ್ ಹಬ್ಬಕ್ಕೆ ಚಟ್ಟ ಕಟ್ಟೋದ್ರಿ, ಪಿಪೆಲ್ಲೇ ಬಿಡ್ಬೇಕಂತ ನೆಕ್ಸ್ಟ್ ಹಬ್ಬ.
ಹಾಂ ಹಾಂ.
ಎಲ್ಲರೂ ಮಾಡ್ತಾರೆ, ನಮಗೆ ಒಂದು ಐತ್ರಿ ಪಿಪೆಲ್ ಬಿಡೋಕಂತ.
ಅಂದರೆ PP ಇದೆಲ್ಲ ಇಲ್ಲಿ ಕಟ್ಟೋದಂತನಾ?
ಹಾಂ, ಪಿಪೆಲ್. ಹ್ಞೂ, ಇದೆಲ್ಲ ಕಟ್ಟೋದ್ರಿ, ಪಿಪೆ ರೆಡಿ ಮಾಡ್ತಾ ಇದ್ದೇವೆ ರೀ.
ಹ್ಞೂ ಹ್ಞೂ
ಮುಂದಿನ ಮಲ್ಲರಪ್ಪ ಪಿಪೆಲ್ ಬಿಡ್ತಾವ್ರಿ.
ಹ್ಞೂ. ಈಗ ಎಷ್ಟು ಹಬ್ಬ ಮಾಡೈತಿ?
ಇದು 2 ಹಬ್ಬ ಮಾಡೈತ್ರಿ.
2 ಹಬ್ಬ.
ಹ್ಞೂ ರೀ.
ಹೆಸರೇನು ಇಟ್ಟಿದ್ದೀರಿ ಇದು?
ಇದು ಗುಡ್ಡದಾನವೇರಿ ಹುಲಿ ಅಂತಾರೆ.
ಇದಾ?
ಗುಡ್ಡದಾನ ಹುಲಿ, ಗುದ್ಗಿ ಅಜ್ಜಪ್ಪನ ಹೋರಿ ಅಂತಾರೆ.
ಯಾಕೆ ಹಂಗೆ ಇಟ್ರಿ?
ಇದು ಗುಡ್ಡದಾನವೇರಿ ಹುಲಿ ಅಂತಾರೆ. ಮುಂಚೆ ಯಾರು ಇಟ್ಟಿದ್ದಿಲ್ರಿ, ನಾವು ಒಂದು ಹೋರಿ ತಂದ್ವಲ್ರಿ, ಮತ್ತು ಹೆಸರು ಇಡ್ಬೇಕಾದ್ರೆ ಗುಡ್ಡದಾನವೇರಿ ಹುಲಿ ಅಂತ ಇಟ್ಟಿವ್ರಿ.
ಹ್ಞೂ ಹ್ಞೂ.
ಹ್ಞೂ
ಇದು ಆ ಊರು, ಇದೇ ಊರಾ ಅದು ನಿಮ್ಮದು?
ಹ್ಞೂ, ಇದಾವ್ರಿ ನಮ್ದು ಗುಡ್ಡದಾನವೇರಿ ಹುಲಿ ಅಂತ.
ಹ್ಞೂ.
ಹ್ಞೂ ರೀ.
ಇದು ಯಾವ ತಳಿ ಇದೆ ಆ್ಯಕ್ಚುಲಿ?
ಇದು ರೀ, ಕಿಲಾರಿ ಬರ್ತೈತೆ ರೀ,
ಕಿಲ್ಲಾರಿ ಬರ್ತದೆ.
ಹ್ಞೂ.
ಕಿಲಾರಿ ಟೈಪ್ ರೀ.
ಹಾಂ.
ಹ್ಞೂ, ಹೇಳು ಉದುರಿ ಇದ್ರ ಅವನು
ಏನು?
ಒಟ್ಟು ಇದು ಮಾಡೋದು ಕಾಡ.
ಹಾಂ.
ಹ್ಞೂ, ಒಟ್ಟು ಬಗ್ಗದೇ ಇಲ್ಲ.
ಹ್ಞೂ.
ಹ್ಞೂ, ಅದು ತಲೆ ಏನು ಬರುತ್ತೆ ಹಂಗೆ ಮಾಡ್ತೈತೆ ರೀ.
ವಾ, ಯಾರಿಗೂ ಬಗ್ಗಲ್ಲ ನಿಮಗೆ?
ಹ್ಞೂ, ಯಾರಿಗೆ ಬಗ್ಗಲ್ಲ ರೀ. ಏ ನಮಗೆ ಬಗ್ಗಲ್ಲ ರೀ ಅದು, ಮೇಸ್ತಾನಿಗೆ
ಹಾಂ
ಏ ಉಸ್ನಾಯ್ ಬಿಡಪ್ಪ ಅದು.
ಬಗ್ಗದಲ್ಲ.
ಹಾಂ
ಅದ್ರ ತಲೆ ಏನು ಬರ್ತೈತೆ ಅದನ್ನ ಮಾಡೈತೆ ರೀ ಅದು. ಹ್ಞೂ ಹ್ಞೂ, ಮಲ್ಲೂರ ಹಬ್ಬ ಬರೋ ಸ್ಪೀಡ್ ಅಜ್ಜ ಹೊಡೆದ್ರೆ ಹಂಗೆ ಕಮ್ಮಿ ಹಾಕ್ಯಂಬಂತ್ರಿ ಹಿಂಗೆ.
ಹಾಂ. ಹಂಗೆ ಅಷ್ಟು. ಓ.
ಹ್ಞೂ, ಎಬ್ಗೆಂಬಂತ್ರಿ ಅಜ್ಜನ.
ಹ್ಞೂ
ಹ್ಞೂ, ಬಲೋ ಇದು ರೀ ಆ ಪಕಡದ ಮಾತ್ರ, ಆ ಕಾಲದ ಮಾತ್ರ ಗೇಟ್ ಬಂತಂದ್ರೆ ಏಸ್ ಮಂದಿ ಹಿಡಿದ್ರೆ ಬಗಲ್ಲ, ಎರಡು ಎತ್ತು ಹಾಕಿ ತಡ್ಕಿ ಬಿಡೋಕ್ರಿ ಹೋರಿನ.
ಹ್ಞೂ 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 ಹ್ಞೂ
ಆ್ಯಕ್ಷನ್ ಹೊಡ್ಕಂತ ಬರುತ್ತೆ.
ಅದನ್ನ ಬಿಡಕ್ಕೆ ಸರ್ ಎರಡು ಎತ್ತು ಬೇಕ್ರಿ, ತಿಳ್ಕಿ ಎತ್ತು ಎರಡು ಬೇಕು ರೀ, ಒಂದು ಎತ್ತು
ಹ್ಞೂ. ತುಂಬ ಪ್ರೀತಿಯಿಂದ ಸಾಕ್ತಾ ಇದ್ದೀರ ಇದನ್ನು.
ಹ್ಞೂ, ಪ್ರೀತಿನ ಸಾಕ್ತಾವ್ರಿ.
ಬಿಡೋಕ್ಕಾಗಲ್ಲ.
ಹ್ಞೂ.
ಜಲ್ಮ ಬಿಟ್ರೆ ಹೋರಿ ಮಾತ್ರ ಕೊಡಲ್ಲ ರೀ.
ಹಾಂ
ನಾನು ಜಲ್ಮ ಕೊಡ್ತೇನೆ ಹೊರತು ಹೋರಿ ಮಾತ್ರ ಕೊಡಲ್ಲ.
ಹಾಂ.
ಹ್ಞೂ ರೀ. ಈ ಹೋರಿ ಬಂದ್ಮೇಲೆ ನಮ್ಮ ಮನೆ ಬೆಳಕಿಗೆ ಬಂದ್ರಿ.
ಹೌದಾ?
ಹ್ಞೂ ರೀ.
ಹೆಂಗೆ?
ಹೆಂಗಂದ್ರೆ ಇದು ನಾವು ಎರಡು ಹಬ್ಬಕ್ಕೆ ಹಾಕಿದ್ವಲ್ಲ, ಮತ್ತು ಅಭಿಮಾನಿಗಳು ಎಲ್ಲಾರು ಹೋರಿ ಹಾಕ್ರಿ ಹಾಕ್ರಿ ಅಂದ್ರೆ ಈ ವರ್ಷ ಸ್ವಲ್ಪ ಆರಾಮದಲ್ರಿ, ಎಲ್ಲಿ ಹಾಕಿಲ್ಲ.
ಹ್ಞೂ
ಹ್ಞೂ, ಸ್ವಲ್ಪ ಕಾಲು ನೋವು ಇರೋದಕ್ಕೆ ಎಲ್ಲಿ ಹಾಕಿಲ್ಲ ಈ ವರ್ಷ.
ಹ್ಞೂ
ಮುಂದಿನ ವರ್ಷದಿಂದ ಹಾಕ್ಬೇಕಂತ.
ಹ್ಞೂ. ಇದು ತಂದಮೇಲೆ ತಮಗೂ ಒಳ್ಳೆಯದಾಗಿದೆ.
ಹ್ಞೂ, ನಮಗೂ ಒಳ್ಳೇದಾಗೈತಿ.
ಹ್ಞೂ. ಅದು ರಾಣೇಬೆನ್ನೂರು ಹುಲಿ ಇದಾದಮೇಲೆ ಇದೇ ಈಗ ಅಡ್ಜಸ್ಟ್ ಆಗಿದೆ ನಿಮಗೆ.
ಹ್ಞೂ ರೀ. ಹ್ಞೂ, ಇದೇ ನಮಗೆ. ನಾವು ನಮ್ಮ ಅಣ್ಣ ಮತ್ತು ಹೋರಿ ಕಟ್ಬೇಕಂದಲ್ರಿ, ನಮ್ಮ ಅಣ್ಣನಾಗ ನಾವು ಕಟ್ತಂಗ.
ಹ್ಞೂ.
ಹ್ಞೂ ರೀ.
ಬೇರೆ ಏನೆಲ್ಲ ಟ್ರೈನಿಂಗ್ ಕೊಡ್ತಿದ್ರಿ ಈಗ?
ಬೇರೆ ಏನ್ರಿ, ಇವತ್ತು PPಲ್ಲೇ ಹೊಲ ಹೊಡಿತೈತ್ರಿ ಅದು.
ಹ್ಞೂ
ಬೇಸಾಯ ಮಾಡೋದು ರೀ, ಬ್ಯಾಸ್ಗ್ಯಾಗ ಬೇಸಾಯ ಮಾಡೋದು, PPL ರೂಢಿ ಮಾಡೋದು,
ಹ್ಞೂ ಹ್ಞೂ
ಗಾಡಕ್ಕೆ ಹಾಕ್ಬೇಕಂತ ಮಾಡ್ಯಾವ್ರಿ, ಗಾಡಕ್ಕೆ ಹಾಕ್ಬೇಕಂತ ಮಾಡ್ಯಾವಿ.
ಗಾಡಕ್ಕೆ ಹಾಕುವಂತ ಮಾಡ್ಯಾವ.
ಜೊತೆಗೆ ಹೋಗೋ ಎತ್ತಬೇಕು,
ಜಡಿ ಹೋಗ ಎತ್ತಲ್ರಿ, ಅದಕ್ಕೆ ಯಾವ್ದಾರ ಸಟ್ಟಾರ ಗಾಡಕ್ಕೆ ಹಾಕ್ಬೇಕಂತ ಮಾಡ್ಯಾರ.
ಹ್ಞೂ ಹ್ಞೂ ಹ್ಞೂ
ಗಾಡಕ್ಕೆ ಹಾಕ್ಬೇಕಂತ ಎಡವಟ್ಟು ಐತ್ರಿ ಅದು.
ಈ ಹೋರಿ ಅಭಿಮಾನಿಗೆ ಏನು ಹೇಳ್ತೀರಲ್ಲ?
ಏನ್ರಿ ಏ ಅಭಿಮಾನಿ ನಾವು ಎಲ್ಲಿ ಎರಡು ಹಬ್ಬಕ್ಕೆ ಹಾಕ್ಯಾವ್ರಿ.
ಹ್ಞೂ
ಮುಂದಿನ ಮಲ್ಲೂರು ಹಬ್ಬ ಏನು ಮಾಡ್ತೈತೆ PPL, ಅಲ್ಲಿಂದ ಮುಂದೆ ಇದು ಮಾಡೋದ್ರಿ.
ಹ್ಞೂ ಹ್ಞೂ ನಿನ್ನ ಹೆಸರು?
ನನ್ನ ಹೆಸರು ಚೆನ್ನಪ್ಪ ಅಂತ ರೀ.
ಹ್ಞೂ.